ಎಲ್ರಿಗೂ ನಮಸ್ಕಾರ. Welcome to AgriXplore Pradeep YouTube channel. ನಾನಿವತ್ತು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿರ್ತಕ್ಕಂಥ ರಬಿ ಕ್ರಾಪ್ಸ್ ಅಂದ್ರೆ ಹಿಂಗಾರು ಬೆಳೆಗಳಿಗೆ 2026-27ನೇ ಇಸ್ವಿಗೆ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಅಂತಂದ್ರೆ MSP. ಅದ್ರ ಬಗ್ಗೆ ನಾನು ಯಾವ ಬೆಳೆಗಳಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಹಿಂದಿನ ವರ್ಷಕ್ಕಿಂತ ಈ ವರ್ಷ ಎಷ್ಟು ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಪರಿಪೂರ್ಣವಾಗಿ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಅದ್ರ ಜೊತೆಗೆ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ. ಯಾಕೆಂತಂದ್ರೆ ಇಲ್ಲಿ ಎಲ್ಲಾ ತರದ ಕೃಷಿ ಸಂಬಂಧಿಸಿದಂಥ ವಿಡಿಯೋಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಜೊತೆಗೆ ಯಾವ ರೀತಿ ಬೆಳೆ ಪ್ರೊಡಕ್ಷನ್ ಮಾಡೋದು, ಆಮೇಲೆ ಯಾವ ರೀತಿ ಮಾರ್ಕೆಟಿಂಗ್ ಮಾಡೋದು, ಜೊತೆಗೆ ಟೆಕ್ನಾಲಜಿ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ಇದ್ರ ಜೊತೆಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಖಾರಿಫ್ ಬೆಳೆಗಳು, ಖಾರಿಫ್ ಅಂತಂದ್ರೆ ಮುಂಗಾರು ಬೆಳೀತಾರಲ್ಲ, ಆ ಬೆಳೆಗಳಿಗೆ ಕೂಡ ನಾನು ಎಷ್ಟು ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಅದು 2025-26 ಮಾಡಿದ್ರು, 14 ಬೆಳೆಗಳಿಗೆ ಮಾಡಿದ್ರು ಅವರು. ಆ ಯಾವ ಬೆಳೆಗಳಿಗೆ ಎಷ್ಟೆಷ್ಟು MSP ಘೋಷಣೆ ಮಾಡಿದ್ದಾರೆ, ಹಿಂದಿನ ವರ್ಷಕ್ಕಿಂತ ಎಷ್ಟು ಹೆಚ್ಚಿಗೆ ಆಗಿದೆ ಅನ್ನೋದು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಇಲ್ಲ ಅಂದ್ರೆ ನೋಡ್ಕೊಂಬರ್ರಿ, ರೀಸೆಂಟ್ ಆಗಿ ವಿಡಿಯೋದಲ್ಲಿ ಇದೆ ಅದು. ಹಾಗಾಗಿ ಈ ವಿಡಿಯೋದಲ್ಲಿ ನಾನು 2026-27ನೇ ಇಸ್ವಿಗೆ ಘೋಷಣೆ ಮಾಡಿರ್ತಕ್ಕಂಥ 6 ಕ್ರಾಪ್ಸ್, ರಬಿ ಕ್ರಾಪ್ಸ್ 6 ಇದಾವೆ. ಆ 6 ಕ್ರಾಪ್ಸ್ ಯಾವ್ಯಾವು ಮತ್ತೆ ಎಷ್ಟು ಹಿಂದಿನ ವರ್ಷಕ್ಕಿಂತ ಎಷ್ಟು MSP ಹೆಚ್ಚಾಗಿದೆ ಮತ್ತೆ ಈ ವರ್ಷ ಪ್ರೆಸೆಂಟ್ ಎಷ್ಟಿದೆ MSP ಅನ್ನೋದನ್ನ ಹೇಳ್ತೀನಿ. ಆಮೇಲೆ ಲಾಸ್ಟಿಗೆ ನಾನು ಸ್ವಲ್ಪ ಡೌಟ್ಸ್ ಕ್ಲಿಯರ್ ಮಾಡ್ತೀನಿ. ಯಾಕೆಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಕೆಳಗೆ ಕಮೆಂಟ್ಸ್ ಆಗ್ತಾ ಇದ್ರು, ನಮಗೆ ಈ ರೀತಿ ಸಿಗ್ತಾ ಇಲ್ಲ, ಯಾವ ರೀತಿ ಅಲ್ಲಿ ಹೇಗೆ ಹೇಗೆ ನಾನು ಅದನ್ನ ಅಪ್ಲೈ ಮಾಡ್ಕೋಬೇಕು, ತಗೋಬೇಕು, ಯಾವ ರೀತಿ ಅದನ್ನ ಸ್ವಲ್ಪ ಡೌಟ್ಸ್ ಇತ್ತು. ಆ ಡೌಟ್ಸ್ ಲಾಸ್ಟ್ ಕ್ಲಿಯರ್ ಮಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಾ ಈಗ ತೋರಿಸ್ತೀನಿ 2026-27 ಸಾಲಿಗೆ MSP ಅಂದ್ರೆ ರಬಿ ಕ್ರಾಪ್ಸ್ಗೆ ಯಾವ MSP ಬಿಟ್ಟಿದ್ದಾರೆ ಹಿಂಗಾರು ಕ್ರಾಪ್ಸ್ಗೆ ಅಂತೇಳಿ ನಾನು ಬೆಳೆಗಳಿಗೆ ತೋರಿಸ್ತೀನಿ ನೋಡಿ. ಈಗ ಮೊದಲನೇದಾಗಿ ಗೋಧಿ 2585 ರೂಪಾಯಿ ಈ ವರ್ಷ ಘೋಷಣೆ ಮಾಡಿದ್ದಾರೆ. ಇದು ಲಾಸ್ಟ್ ಇಯರ್ಗಿಂತ 160 ರೂಪಾಯಿ ಹೆಚ್ಚಿಗೆ ಸರಿ. ನೆಕ್ಸ್ಟು ಬಂದು ಬಾರ್ಲಿ, ಇದು 2150 ರೂಪಾಯಿ ಈ ವರ್ಷ ಘೋಷಣೆ ಮಾಡಿದ್ದಾರೆ. ಹಿಂದೆ 170 ರೂಪಾಯಿ, ಹಿಂದಕ್ಕಿಂತ 170 ರೂಪಾಯಿ ಜಾಸ್ತಿ ಆಗಿದೆ ಸರಿ. ನೆಕ್ಸ್ಟ್ ಗ್ರಾಮ್ ಅಂದರೆ ಕಡಲೆಕಾಳು ಈ ಥರ ಇರ್ತಾವಲ್ಲ ಅವು ಗ್ರಾಮ್ಸ್, ಈಗ 5875 ರೂಪಾಯಿ ಘೋಷಣೆ ಮಾಡಿದ್ದಾರೆ. ಹಿಂದಿನಕ್ಕಿಂತ 225 ರೂಪಾಯಿ ಹೆಚ್ಚಿಗೆ ಆಗೈತೆ ಇದಕ್ಕೆ. ನೆಕ್ಸ್ಟ್ ಮಸೂರ್ ಅಂತಂದರೆ ಬೇಳೆಕಾಳುಗಳು ಇರ್ತಾವಲ್ಲ ಅದು, ದಾಲ್ಗಳು ಇರ್ತಾವಲ್ಲ ಅದು 7000 ರೂಪಾಯಿ ಈ ವರ್ಷ ಘೋಷಣೆ ಮಾಡಿದ್ದಾರೆ. ಹಿಂದಿನಕ್ಕಿಂತ 300 ರೂಪಾಯಿ ಜಾಸ್ತಿ ಆಯಿತು. ರೇಪ್ ಸೀಡ್ಸ್ ಮತ್ತು ಸಾಸಿವೆ ಅಂದರೆ ಮಸ್ಟರ್ಡ್ ಇರುತ್ತಲ್ಲ ಅದಕ್ಕೆ 6200 ರೂಪಾಯಿ ಈ ವರ್ಷ ಘೋಷಣೆ ಮಾಡಿದ್ದಾರೆ. ಹಿಂದಿನಕ್ಕಿಂತ 250 ರೂಪಾಯಿ ಹೆಚ್ಚಿಗೆ ಆಯಿತು. ಮತ್ತು ಕುಸುಮ ಅಂದರೆ ಕುಸುಬೆ, ಇದಕ್ಕೆ ಸ್ಯಾಫ್ಲವರ್ ಅಂತಾರಲ್ಲ ಅದು 6540 ರೂಪಾಯಿ ಘೋಷಣೆ ಮಾಡಿದ್ದಾರೆ ಈ ಸರಿ. ಲಾಸ್ಟ್ ಇಯರ್ಗಿಂತ 600 ರೂಪಾಯಿ ಹೆಚ್ಚಿಗೆ ಆಯಿತು. ಸೊ ಇವೆಲ್ಲ ಕಂಪೇರ್ ಮಾಡಿ ನೋಡಿದರೆ ಖಾರಿಫ್ ಕ್ರಾಪ್ಸಿಗೆ ಕೂಡ ಜಾಸ್ತಿ ಆಗಿತ್ತು. ಈ ಕ್ರಾಪ್ಸ್ ಈ ವರ್ಷ ರಬಿ ಕ್ರಾಪ್ಸಿಗೆ ಕೂಡ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಯಾಕೆಂತಂದರೆ ರೈತರು ಬೆಳಿಬೇಕು, ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಗೌರ್ಮೆಂಟ್ ಆಫ್ ಇಂಡಿಯಾ ಈ ನಿರ್ಧಾರ ತಗೊಂಡು ಹೆಚ್ಚಿಗೆ ಮಾಡಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಉಪಯೋಗಿಸ್ಕೊಂಡು ರೈತರು ಬೆಳೀಲಿ ಅಂತ ಕೇಳ್ಕೊತೀನಿ. ಓಕೆ, ಈಗ ಯಾವ ಬೆಳೆಗಳಿಗೆ MSP ಘೋಷಣೆ ಮಾಡಿದ್ದಾರೆ, ಎಷ್ಟೆಷ್ಟಿದೆ ಅಂತ ನೋಡ್ಕೊಂಡ್ ಬಂದ್ರಿ. ಈಗ ನಾನು ಕೆಲವಷ್ಟು ಡೌಟ್ಸ್ಗಳಿದ್ದಾವೆ, ಆ ನಿಮಗೆ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಈಗ ಮೊದಲನೇದಾಗಿ ನಿಮಗಿರತಕ್ಕಂಥ ಡೌಟ್ ಏನಂತಂದ್ರೆ, ಸರ್ ನಾವು ಬೆಳೆ ಬೆಳೆದಿದ್ದೀವಿ, ಯಾವ ಮಾರ್ಕೆಟಿಗೆ ತಗೊಂಡೋಗ್ಬೇಕು, ಎಲ್ಲಿ MSP ತಗೋಬೇಕು ಅನ್ನೋ ಸ್ವಲ್ಪ ಡೌಟ್ ಇದೆ. ಅದಕ್ಕೆ ನೀವೇನು ಮಾಡ್ತೀರಿ ಅಂತಂದ್ರೆ ನಿಮ್ಮ ಹತ್ತಿರದ APMCಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನೀವು ಹೋಗಿ ಬನ್ನಿ, ಹೋಗಿ ಬಂದು ಅಲ್ಲಿ ರೇಟ್ ಎಷ್ಟು ನಡೀತಾ ಇದೆ ಅಂತ ತಿಳ್ಕೊರಿ. ಇನ್ನೂ ನಿಮಗೆ ಎಷ್ಟೆಷ್ಟು ರೇಟ್ ನಿನ್ನೆ ಅಥವಾ ಮೊನ್ನೆ ಒಂದು ವಾರದಿಂದ ಒಂದು ವರ್ಷದಿಂದ ಕೂಡ ನೀವು ನೋಡ್ಕೋಬೋದು. ಅಂದ್ರೆ ರೇಟ್ಸ್ ನೀವೇ ಕೂತ್ಕೊಂಡು ಮನೆಯಲ್ಲೇ APMC ಹೋಗೋದೇ ನೋಡ್ಕೋಬೋದು. ಅದು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೆ, ಅದು ಕೂಡ ವಿಡಿಯೋ ನನ್ನ ಚಾನಲ್ ಇದೆ, ಅದು ನೋಡ್ಕೊಂಡ್ರೆ ಅದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲ MSPಗೋಸ್ಕರ ಸಪ್ರೇಟ್ ನಾನು ನೋಡ್ಕೊಂಡ್ ಬರ್ತೀನಿ ಹೋಗಿ ಎಷ್ಟು ಅಂತ ಹೇಳಿದ್ರೆ, ನೀವು APMC ಹೋಗಿ ಅಲ್ಲಿ ಮ್ಯಾನೇಜರ್ ಇರ್ತಾರೆ ಅಥವಾ ಅವರೆಲ್ಲ ಸ್ವಲ್ಪ ಡಿಸ್ಕಷನ್ ಮಾಡಿ ಕೇಳ್ಕೊಂಡು, ಸರ್ ಈ ವರ್ಷ ಎಷ್ಟಿದೆ MSP, ಉದಾಹರಣೆಗೆ ಈಗ ಬಾರ್ಲಿ ಅಂದ್ರೆ ಗೋಧಿ ಅಂತ ಹೇಳಿದೆ, ಗೋಧಿಗೆ ಎಷ್ಟಿದೆ, ಅಥವಾ ಬೇರೆ ಬೇರೆ ಥರ ಬೆಳೆಗಳಿಗೆ ನೀವು ಪ್ರೊಡಕ್ಷನ್ ಮಾಡ್ಕೊಂಡು ತಗೊಂಡು ಹೋಗಿರ್ತಾರಲ್ಲ ಅದಕ್ಕೆ ಎಷ್ಟೆಷ್ಟಿದೆ ಅಂತ ಕೇಳ್ಕೊಂಬರ್ರಿ. ಕೇಳ್ಕೊಂಬಂದು ಮಾತಾಡ್ಕೊಂಡಾದ್ಮೇಲೆ ನಿಮ್ಮ ಬೆಳೆನ ನೀವು ಬೆಳೆದಿರ್ತಕ್ಕಂಥ ಪ್ರಾಡಕ್ಟ್ನ ತಗೊಂಡು ಹೋಗೋದು. ಅಲ್ಲಿಗೆ ತಗೊಂಡು ಹೋದಾಗ ಆ ರೇಟ್ ಸಿಗುತ್ತೆ. ಇನ್ನೂ ಸ್ವಲ್ಪ ಕೆಲವಷ್ಟು ಜನರಿಗೆ ತೊಂದರೆ ಕನ್ಫ್ಯೂಷನ್ ಇರುತ್ತೆ, ಸರ್ ನಮ್ಮ APMC ನಮ್ಗೆ ಎಷ್ಟು ರೇಟ್ ಕೊಡ್ತಾ ಇಲ್ಲ, 100 ರೂಪಾಯಿ ಕಡಿಮೆ ಇದೆ, 200 ರೂಪಾಯಿ ಕಡಿಮೆ ಇದೆ, 300 ರೂಪಾಯಿ ಕಡಿಮೆ ಇದೆ, ಹಿಂಗೆ ಮಾಡ್ತಾ ಇರ್ತಾರೆ. ಅದಕ್ಕೆ ನೀವು ಅಲ್ಲಿ ಹೋದಾಗ ಏನು ಮಾಡ್ಬೇಕು ಅಂತಂದ್ರೆ ಅವರಿಗೆ ಪಕ್ಕ ಕೇಳ್ಕೊಬೇಕು, ನೀವು ಇನ್ಫಾರ್ಮೇಷನ್ ಕೊಡಬೇಕು, ಅವ್ರಿಗೆ ಹೇಳಬೇಕು. ಈಗ ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಘೋಷಣೆ ಮಾಡಿದ್ದಾರೆ, ಇದು ಭಾರತ ಸರ್ಕಾರ ಆಲ್ರೆಡಿ ಘೋಷಣೆ ಮಾಡಿದ ನಂತರ ಯಾವುದೇ ರೀತಿ ಅದಕ್ಕಿಂತ ಕಡಿಮೆ ಕೊಡೋಕೆ ಹೋಗ್ಬಾರ್ದು ನೀವು. ಯಾಕಂತಂದ್ರೆ ರೈತರು ಬೆಳಿಬೇಕಿಲ್ಲಿ. ರೈತರು ಸುಮ್ಮನೆ ಇದೇನಾಗುತ್ತೆ ಅಂತಂದ್ರೆ, ಒಬ್ಬ ಕೆಲವಷ್ಟು ಜನರು ರೈತರು ಹೆಂಗೆ ಅಂತಂದ್ರೆ, ಈಗ ಆಲ್ರೆಡಿ ನಾನು ಬೆಳೆದ್ಬಿಟ್ಟಿದ್ದೇನೆ ಅಂದರೆ ಬೆಳೆ ಫಸಲು ಬಂದು ನಾನು ಆಲ್ರೆಡಿ ಕಟಾವು ಮಾಡಾಗಿದೆ, ನನಗೆ ದುಡ್ಡು ಅರ್ಜೆಂಟ್ ಇದೆ ಬೇಕು ನನಗೆ ಅಂತ ಹೇಳಿ ಮಾಡ್ತಾರೆ. ಬೇಗ ದಲ್ಲಾಳಿಗಳು ಸಿಕ್ಕಲ್ಲಿ ಕೊಟ್ಟು ಬೇಗ ಮಾರಾಟ ಮಾಡಿಬಿಡ್ತಾರೆ, ಅವಾಗ ರೇಟ್ ಕಡಿಮೆ ಸಿಗುತ್ತೆ. ಇನ್ನು ಕೆಲವೊಂದಿಷ್ಟು ರೈತರು ಏನು ಮಾಡ್ತಾರೆ, ಇಲ್ಲ ನನಗೆ ಜಾಸ್ತಿ ದುಡ್ಡು ಬೇಕು, ಕಡಿಮೆ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಅವ್ರ ಸಂಖ್ಯೆ ಕಡಿಮೆ ಇದೆ. ಅದಕ್ಕೆ ಸಮಸ್ಯೆ ನಮ್ಮ ದೇಶದಲ್ಲಿ ಏನು ಸಮಸ್ಯೆ ಅಂತಂದ್ರೆ, ಎಲ್ಲರೂ ಒಗ್ಗಟ್ಟಾಗಬೇಕು. ರೈತರು ಒಂದಾದಾಗ ಸಮಸ್ಯೆ ಸಾಲ್ವ್ ಆಗುತ್ತೆ. ನಮ್ಮ ಸ್ವಲ್ಪ ಜನ ಏನ್ ಮಾಡ್ತಾರೆ, ಬೇಗ ಕೊಟ್ಬಿಡೋದು ಸ್ವಲ್ಪ ಜನ ಇರ್ತಾರೆ. ಕೆಲವಷ್ಟು ಜನ ಇನ್ನೂ ಆರಾಮ್ ಲೇಟಾಗಿ ನಾನು ಬಂದ ಮೇಲೆ ಕೊಡ್ತೀನಿ ಅಂತ ಸ್ಟೋರೇಜ್ ಮಾಡ್ಕೊಂತಾರೆ. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಅಂತಂದ್ರೆ, ನಾ ಎಲ್ಲರ ಕಡೆ ನೋಡ್ಕೋಬೇಕು, ಒಬ್ಬರ ಕಡೆ ನೋಡ್ಬಾರ್ದು. ಈ ಪಾಪ ಒಬ್ಬ ರೈತರಿಗೆ ಸಮಸ್ಯೆ ಇರುತ್ತೆ ಫೈನಾನ್ಸಿಯಲಿ, ಅವರು ಕೊಡ್ತಾರೆ. ಸ್ವಲ್ಪ ಜನರಿಗೆ ಇನ್ನೂ ಬೇಡ ಆರಾಮ್ ತಗೊಳ್ಳೋಣ ಅಂತ ಇರುತ್ತೆ ಅವರು ಕೂಡ. ಹಾಗಾಗಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಯೋಜನೆ ಮಾಡ್ಕೊಂಡು ಅದನ್ನ ನೀವು ಹೋದ್ರಿ ಅಂತಂದ್ರೆ ನಿಮಗೆ ನೀವು MSPನ ಖಂಡಿತವಾಗಿ ನೀವು ತಗೋಬೋದು. ಯಾಕೆ ಅಂತಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕೂ ಹೆದರೋ ಅವಶ್ಯಕತೆ ಇಲ್ಲ ರೈತರು. ಯಾಕೆಂತಂದ್ರೆ ನಾವು ರೂಲ್ಸ್ ಪ್ರಕಾರ ಹೊಂಟಿರೋದ್ರಿಂದ ಯಾವುದೇ ಕಾರಣಕ್ಕೆ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ರೇಟ್ ಅಷ್ಟು ಕೊಟ್ಟಿದ್ದಾರೆ, ಕೊಡ್ಬೇಕಷ್ಟೇ. ಇಲ್ಲ ಇನ್ನೊಂದು ಸೊಲ್ಯೂಷನ್ ಏನು ಕೊಡ್ತೀನಿ ಅಂತಂದ್ರೆ, ಇದಕ್ಕೆ ನೀವು ಈಗ ರೇಟ್ ನೀವು ಬೆಳೆದಿರತಕ್ಕಂಥ ಬೆಳೆಗೆ ಕರೆಕ್ಟ್ ರೇಟ್ ಸಿಗ್ತಾ ಇಲ್ಲ ಅಂತಂದ್ರೆ ಸ್ವಲ್ಪ ಸ್ಟೋರೇಜ್ ಮಾಡಿಟ್ಕೋರಿ, ಅಂದ್ರೆ ಸ್ಟಾಕ್ ಮಾಡಿಟ್ಕೋರಿ. ಒಂದೇ ಪ್ರಿಯ ಕೊಟ್ಟರೆ, ಯಾಕಂದ್ರೆ ಪ್ರೊಡಕ್ಷನ್ ಜಾಸ್ತಿ ಒಂದೇ ಟೈಮಲ್ಲಿ ಆಗುತ್ತೆ, ಅವಾಗ ನಾವು ಜಾಸ್ತಿ ಬೇಗ ಸೇಲ್ ಮಾಡಕ್ಕೆ ಹೋದ್ವಿ ಅಂತಂದ್ರೆ ರೇಟ್ ಕಡಿಮೆ ಆಗಿರುತ್ತೆ. ನೀವು ಸ್ವಲ್ಪ ಸ್ಟೋರೇಜ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಬರೋ ತನಕ ಕಾಯ್ದ್ರಿ ಅಂತಂದ್ರೆ ಆಟೋಮೆಟಿಕ್ ಆಗಿ ರೇಟ್ ಜಾಸ್ತಿ ಆಗುತ್ತೆ ಅದಕ್ಕೆ ಪ್ರೈಸ್. ಹಾಗಾಗಿ ಅದು ಒಂದು ಕೂಡ ಟೆಕ್ನಿಕ್. ನೀವು ಕೆಲವು ಜನ ಅನ್ಕೋಬೋದು, ನಾವು ಸ್ಟೋರೇಜ್ ಮಾಡ್ತಾ ಇದ್ರೆ ನಮಗೆ ಜಾಸ್ತಿ ಸ್ಟೋರೇಜ್ ಏರಿಯಾ ಸಿಗ್ತಾ ಇಲ್ಲ, ಆಮೇಲೆ ಬಾಡಿಗೆ ರೆಂಟ್ ಕಟ್ಟಬೇಕಾಗುತ್ತೆ ಅಂತ. ಅದಕ್ಕೆ ಸೊಲ್ಯೂಷನ್ ಏನು ಅಂತಂದ್ರೆ, ಒಂದು ಸುಮಾರು ಒಂದು 8-10 ಜನ ಫಾರ್ಮರ್ಸ್ ಒಂದಾಗ್ರಿ, ಗ್ರೂಪ್ ಮಾಡ್ಕೊರಿ, ನೀವು ಅಷ್ಟು ಡಿವೈಡ್ ಮಾಡ್ಕೋಬೇಕಾಗುತ್ತೆ ಅವಾಗ. ಹಾಗಾಗಿ ಕಾಸ್ಟ್ ಕಡಿಮೆ ಮಾಡ್ಕೊಂಡು ನೋಡ್ಬೇಕು ನಾವು ಅಷ್ಟೇ ಇಲ್ಲ, ಕಾಸ್ಟ್ ಕಡಿಮೆ ಹೇಗೆ ಮಾಡ್ಬೇಕು ಅನ್ನೋದು ನಾವು ನೋಡ್ಕೋಬೇಕು, ತಲೆ ಇಟ್ಕೋಬೇಕು. ಅದಕ್ಕೋಸ್ಕರ ಈ ಮೆಥಡ್ ಯೂಸ್ ಮಾಡ್ಕೋಬೇಕು. ಇದು ಅಲ್ಲಿ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ ಬರ್ತೀರಾ, APMC ಕೇಳ್ಕೊಂಡು ಸರಿ ಎಷ್ಟಿದೆ ಪ್ರೈಸಸ್ ಎಲ್ಲ ನೋಡ್ಕೊಂಬಂದು ಅಷ್ಟಾದ್ಮೇಲೆ ನೀವು ಅದನ್ನ ಸೇಲ್ ಮಾಡ್ಬೋದು. ಇನ್ನೂ ಸ್ವಲ್ಪ ಕೆಲವು ಜನರಿಗೆ ಏನು ಸಮಸ್ಯೆ ಅಂತಂದ್ರೆ, ರೈತರಿಗೆ ಟ್ರಾನ್ಸ್ಪೋರ್ಟೇಷನ್ ನಮ್ಗೆ ಹೆವಿ ಕಾಸ್ಟ್ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಸರಿ ಇಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾರೆ. ನಾನು ಹೇಳ್ತಾ ಇರೋದು ಏನಂತಂದರೆ, ಯಾರಿಗೆ ಕರೆಕ್ಟ್ ಸೌಕರ್ಯ ಇದೆ, ಅರ್ಜೆಂಟ್ ಇಲ್ಲ, ಆರಾಮ್ ಮಾಡಬೇಕು ಅನ್ನೋರು ಕೂಡ ಈ ರೀತಿ MSP ಉಪಯೋಗ ಮಾಡ್ಕೋಬೋದು. ಇಲ್ಲ ಅಂತಂದರೆ ಕೆಲವಷ್ಟು ಜನ ರೈತರು ಸಮಸ್ಯೆ ಇರ್ತವೆ, ಈಗ ಟ್ರಾನ್ಸ್ಪೋರ್ಟೇಷನ್ ಆಗೋದಿಲ್ಲ ಅಥವಾ ಸ್ಟೋರೇಜ್ ಮಾಡೋಕ್ಕಾಗೋದಿಲ್ಲ, ಅರ್ಜೆಂಟಾಗಿ ದುಡ್ಡು ಬೇಕಾಗಿದೆ, ಏನೋ ಸಮಸ್ಯೆ ಇದೆ ನನಗೆ ಅನ್ನೋದಾದರೆ ಅವ್ರು ಯಾವುದೇ ಕಾರಣಕ್ಕೂ ವೇಟ್ ಮಾಡೋಕ್ಕಾಗೋದಿಲ್ಲ. ಅವರು ಎಷ್ಟು ಇರುತ್ತೆ ಮತ್ತೆ ಮಾತಾಡ್ಕೊಂಡು APMC ಕೇಳ್ಕೊಂಡು ಮ್ಯಾಕ್ಸಿಮಮ್ ಟ್ರೈ ಮಾಡಿ, ಮ್ಯಾಕ್ಸಿಮಮ್ MSPನ ನೀವು ಪ್ರೊಕ್ಯೂರ್ ಮಾಡ್ಕೊಳಕ್ಕೆ ಟ್ರೈ ಮಾಡಬೇಕು. ಆದಷ್ಟು ಮಿಡ್ಲ್ ಮ್ಯಾನ್ಸ್ನ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿರಿ. ಬಟ್ ಮಿಡ್ಲ್ ಮ್ಯಾನ್ಸ್ ಅಂದರೆ ಮಧ್ಯವರ್ತಿಗಳು ಅವ್ರು ಇರಲೇಬೇಕು. ಯಾಕಂದ್ರೆ ಮಾರ್ಕೆಟ್ ನಡೆಯೋದು ಅವ್ರ ಮೇಲೆ. ಈಗ ಅವ್ರ ಮೇಲೆ ನಾವು ಇದು ಮಾಡಕ್ಕೆ ಬರೋದಿಲ್ಲ. ಯಾಕಂತಂದ್ರೆ ಕೆಲವು ಜನರಿಗೆ ಅರ್ಜೆಂಟಾಗಿ ದುಡ್ಡು ಬೇಕು, ಇಷ್ಟೆಲ್ಲ ಬೇಕು ಅಂದವರು ಮಿಡ್ಲ್ ಮ್ಯಾನ್ ಕೂಡ ಹೋಗಲೇಬೇಕಾಗುತ್ತೆ. ಯಾಕಂತಂದ್ರೆ ಡೈರೆಕ್ಟ್ ಹೋದ್ರೆ ದುಡ್ಡು ಬರೋದಿಲ್ಲ ಒಂದು ಸರಿಗೆ, ಅದು ಪ್ರಾಬ್ಲಮ್ ಇದೆ. ಈ ಕಡೆ ನಾವು ನೋಡ್ತಾ ಇದ್ರೆ ಅಂದ್ರೆ MSP ಕಡಿಮೆ ಆಗುತ್ತೆ. ಹಾಗಾಗಿ ನೀವೇ ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಈ ವಿಡಿಯೋದಲ್ಲಿ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಟೆಕ್ನಾಲಜಿ ಬಗ್ಗೆ ಆಗಿರಲಿ, ಏನು ಬೇಕು ಎಲ್ಲ ವಿಡಿಯೋಸ್ ನಮ್ಮ ರೈತರು ಬೆಳೆಸಬೇಕು. ಇಲ್ಲಿ ಜ್ಞಾನವೇ ಬೆಳವಣಿಗೆ ನಮ್ಮ ಚಾನಲ್ ಮುಖಾಂತರ ಪರಿಪೂರ್ಣರಾಗಬೇಕು ಅಂತ ಹೇಳ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ನಾಲೆಜ್ ಬೆಳೆಸ್ಕೊಂತ ಹೋಗ್ರಿ, ಬ್ರಾಡ್ ಆಗಿ ನಿಮ್ಮ ಥಿಂಕಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಕರ್ನಾಟಕದಲ್ಲಿರ್ತಕ್ಕಂತಹ APMCಗಳ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ ಪ್ರೆಸೆಂಟು, ಮತ್ತು ಒಂದು ತಿಂಗಳ ಹಿಂದೆಷ್ಟಿತ್ತು, ಒಂದು ವಾರದ ಹಿಂದೆಷ್ಟಿತ್ತು, ಒಂದು ವರ್ಷದ ಹಿಂದೆಷ್ಟಿತ್ತು, ಅದನ್ನೆಲ್ಲದನ್ನು ಈಸಿಯಾಗಿ ನಾವು ತಿಳ್ಕೊಬೋದು. ಜೊತೆಗೆ ಎಷ್ಟು ಅರೈವಲ್ ಆಗಿತ್ತು, ನಮ್ಮ ಕನಿಷ್ಠ ಬೆಲೆ ಎಷ್ಟೈತಿ, ಆಮೇಲೆ ಗರಿಷ್ಠ ಬೆಲೆ ಎಷ್ಟಿತ್ತು, ಮಾಡಲ್ ಪ್ರೈಸ್ ಎಷ್ಟಿತ್ತು, ಇದನ್ನು ಪೂರ್ತಿ ಅನಲೈಸಿಸ್ ಮಾಡೋದು ಹೇಗೆ, ಆಮೇಲೆ ಪ್ರತಿ ಮಾರ್ಕೆಟ್ ವೈಸ್ ಅಂದರೆ ಪ್ರತಿ APMC wise ನಾವು ತಿಳ್ಕೊಬೋದು ಇನ್ಫಾರ್ಮೇಷನ್ನ. ಈಸಿಯಾಗಿ ನೀವು ಮನೇಲಿ ಕೂತ್ಕೊಂಡು ಫೋನ್ ಮುಖಾಂತರ ನೋಡ್ಕೋಬೋದು. ಅದಕ್ಕೋಸ್ಕರ ಇದೆಲ್ಲ ರೈತರಿಗೂ ಸ್ವಲ್ಪ ಇನ್ಫಾರ್ಮೇಷನ್ನು. ಯಾಕೆಂತಂದರೆ ನಾವು ಪ್ರತಿಯೊಂದು ಬೆಳೆ ಬೆಳೆದಿರ್ತೀವಿ, ಬೆಳೆದಾದ್ಮೇಲೆ ಅದು ಮಾರ್ಕೆಟ್ ಮಾಡೋಕ್ಕೆ ಸಮಸ್ಯೆ ಆಗ್ತಾ ಇದೆ. ಆ ಮಾರ್ಕೆಟ್ ಸಮಸ್ಯೆ ಏನಾಗ್ತಾದೆ ಅಂತಂದರೆ ಪ್ರೈಸ್ ಎಷ್ಟಿದೆ, ಟ್ರೆಂಡ್ ಪ್ರೆಸೆಂಟ್ ಎಷ್ಟಿದೆ, ನೆಕ್ಸ್ಟ್ ಹಿಂದೆ ಎಷ್ಟಿತ್ತು, ಈಗ ಎಷ್ಟು ಬರ್ಬೋದು ಮುಂದೆ, ಅದು ಭಾಳ ಜನರಿಗೆ ರೈತರಿಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಮಾಹಿತಿ ತಿಳ್ಕೊಂಡ್ರು ಅಂತಂದರೆ ನೆಕ್ಸ್ಟ್ ಅವರು ಮಾರ್ಕೆಟಿಗೆ ಹೋಗಬೇಕು ಅಂತಂದರೆ ಈ ಪ್ರೈಸಸ್ ಅನಲೈಸಿಸ್ ಮಾಡ್ಕೊಂಡಾದ್ಮೇಲೆ ಹೋದರೆ ಅವರಿಗೆ ಹೆಚ್ಚು ಲಾಭ ಪಡಿಬೋದು. ಏಕೆ ಅಂತಂದರೆ ಒಂದು ಮಾರ್ಕೆಟ್ APMCಲಿ ಕಡಿಮೆ ರೇಟ್ ಇತ್ತು ಅಂತಂದರೆ ಇನ್ನೊಂದು ಮಾರ್ಕೆಟಲ್ಲಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಕರೆಕ್ಟಾಗಿ ತಿಳ್ಕೊಂಡ್ರು ಅಂದರೆ ನೆಕ್ಸ್ಟಲ್ಲಿ ಹೋಗಿ ಅವರಿಗೆ ಅದನ್ನ ಸೇಲ್ ಮಾಡ್ಬೋದು. ಹಾಗಾಗಿ ಹೆಚ್ಚು ಲಾಭ ತೆಗಿಬೇಕು ಅಂತಂದರೆ ಪ್ರತಿಯೊಬ್ಬ ರೈತರು ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ನಮ್ಮ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಮಾರ್ಕೆಟ್ ಬಗ್ಗೆ ಆಗಲಿ, ಜೊತೆಗೆ ಬೆಳೆಗಳು ಬೆಳೆಯೋದ್ರ ಬಗ್ಗೆ ಆಗಲಿ, ಹೆಚ್ಚು ವಿಷಯಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಅದಕ್ಕೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಎಲ್ರಿಗೂ ತಲುಪಬೇಕು, ಎಲ್ಲ ರೈತ ಬಾಂಧವರಿಗೆ. ಹಾಗಾಗಿ ಎಲ್ರಿಗೂ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇದು ಕರ್ನಾಟಕ ಸರ್ಕಾರದ ವೆಬ್ಸೈಟು. ನಾನು ಯಾವ ರೀತಿ ಇದಕ್ಕೆ ಎಂಟ್ರಿ ಕೊಡಬೇಕು, ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಂತ ಬನ್ನಿ. ಈಗ ಯಾವ ರೀತಿ ಪ್ರೈಸಸ್ ಚೆಕ್.